Geetha ಧಾರಾವಾಹಿಯಲ್ಲಿ ಜೈಲಿಗೆ ಹೋಗಿ ಗೀತಾ ಭಾನುಮತಿಯ ಬಾಯಿ ಬಿಡಿಸ್ಲಿಕ್ಕೆ, ಶಂಕರಪ್ಪ ಯಾರು ಅಂತ ಭಾನುಮತಿಯ ಬಾಯಿ ಬಿಡಿಸ್ಲಿಕ್ಕೆ ಸುಮಾರು ಪ್ರಯತ್ನ ಪಟ್ಟಿದ್ಲು. ಆದರೆ ಅವಳಿಗೆ ಆಗಲಿಲ್ಲ. ಮತ್ತು ಅವಳು ಮನೆಗೆ ಬಂದು ನೀರು ಕುಡಿತಾ ಮನೆಯವ್ರ ಹತ್ರ ಮಾತಾಡ್ತಾಳೆ. ಗೀತಾ ವಿಜಯ್ ಹತ್ರ ಹೇಳ್ತಾಳೆ, ಭಾನುಮತಿಗೆ ಶಂಕರಪ್ಪ ಯಾರು ಅಂತ ಗೊತ್ತು ವಿಜಯ್. ನಾನು ಶಂಕರಪ್ಪ ಅಂತ ಹೆಸರು ಹೇಳಿದ ಕೂಡಲೇ ಅವಳ ಮುಖದಲ್ಲಾದ ಬದಲಾವಣೆಯನ್ನು ನಾನು ಗಮನಿಸಿದೆ. ಎಲ್ಲ ಹೇಳ್ತೀನಿ ಅಂದವಳು ಕೊನೆಗೊಂದು ಮಾತಂದ್ಲು. ಆವಾಗ ವಿಜಯ್ ಏನು ಅಂತ ಕೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಭಾನುಮತಿ ಹೇಳಿದ್ಲು, ನಾನೆಲ್ಲ ವಿಷಯನ ಹೇಳಿದರೆ ಆ ಸೂರ್ಯಪ್ರಕಾಶ್ ಮಾಡಿರೋ ಡ್ಯಾಮೇಜ್ನ ನೀವು ಸರಿ ಮಾಡ್ತೀರಾ, ಅದೇನಾದರೂ ಕ್ಲಿಯರ್ ಆಗಿಬಿಟ್ರೆ ನೀವು ನಿರಾಳ ಆಗ್ತೀರಾ ಅಂದ್ಲು. ಅದು ಆಗಬಾರ್ದು ಅಂತ ಅಂದ್ಲು. ಆವಾಗ ಚಂದ್ರಿಕಾ ಕೇಳ್ತಾಳೆ, ಡ್ಯಾಮೇಜ್ ಮಾಡಿದಾನಾ? ನಮ್ಮ ಅಣ್ಣ ಏನಾದರೂ ಸಮಸ್ಯೆ ಮಾಡಿರ್ಬೋದಾ? ಅದಕ್ಕೆ ಗೀತಾ ಹೇಳ್ತಾಳೆ, ಹೌದಮ್ಮ, ಅವಳು ಹೇಳಿದ ಮಾತು ಹಾಗೇ ಇತ್ತು. ನಾನು ಜೈಲಿನಿಂದ ಇವತ್ತಲ್ಲ ನಾಳೆ ಹೊರಗೆ ಬಂದೇ ಬರ್ತೇನೆ, ಆದರೆ ಆ ಸಮಸ್ಯೆಯಿಂದ ನೀವು ಜೀವನ ಪರ್ಯಂತ ಆಚೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ಲು. ಜೀವನ ಪರ್ಯಂತ ಅದರಿಂದ ನೀವು ಒದ್ದಾಡ್ತಾನೆ ಇರಬೇಕು ಅಂತ ಹೇಳಿದ್ಲು.